ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. Nextgen ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳನ್ನು 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮುಂದಿನ ರಾಶಿ makara ರಾಶಿ. makara ರಾಶಿ ನೋಡಿ, makara ರಾಶಿಯವರಿಗೆ ರಾಶ್ಯಾಧಿಪತಿ ಶನಿ ಮೂರನೇ ಮನೇಲಿ ಇರ್ತಾನೆ. ಯಾಕೆಂದರೆ ಎರಡನೇ ಒಂದು ಧನಸ್ಥಾನದವನು ಅವನೇ ಆಗಿ ಮಿತ್ರ ಸ್ಥಾನಕ್ಕೆ ಹೋಗಿರೋದ್ರಿಂದ ಎಲ್ಲೋ ಒಂದು ಕಡೆ ಮಿತ್ರರಿಂದ ತುಂಬ ಸಹಾಯನೇ ಅಂತ ಹೇಳ್ಬೋದು. ಮತ್ತು ಕುಟುಂಬ ಎರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ಕುಟುಂಬದಲ್ಲಿ ಎಲ್ಲೋ ಒಂದು ಕಡೆ ಕಲಹ, ಆದರೆ ಕುಟುಂಬದಿಂದನೇ ಯೋಗ ಕೂಡ ನಿಮಗೆ ಸೇರುತ್ತೆ. ಯೋಗ ಅಂದರೆ ರಾಹು ಎಲ್ಲೋ ಒಂದು ಕಡೆ ಯೋಗವನ್ನು ಕೂಡ ಕೊಡ್ತಾನೆ. ಅದು ಧನಸ್ಥಾನದಲ್ಲಿ ಇರೋದ್ರಿಂದ makara ರಾಶಿಯವರಿಗೆ ಎಲ್ಲೋ ಒಂದು ಕಡೆ ನಿಮಗೆ ಬರಬೇಕಾಗಿರೋಂಥ ಹಣ ಆಗಿರ್ಬೋದು, ದುಡ್ಡಾಗಿರ್ಬೋದು, ಯಾವುದೋ ಒಂದು ರೀತಿ ಯಾವುದೋ ಒಂದ್ರ ಮೂಲಕ ನಿಮಗೆ ಬರ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಆರನೇ ಮನೆ ಗುರು, ಆರನೇ ಮನೆಯಲ್ಲಿ ಗುರು ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಜಗಳ ಕದನ ಏನಿರುತ್ತೆ ಅದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಜೊತೆಗೆ ನೋಡಿ, ಆರರ ಅಧಿಪತಿ ಬುಧ ನಿಮಗೆ ಒಂಬತ್ತನೇ ಮನೇಲಿ ಬಂದಿರೋದ್ರಿಂದ, ಸೂರ್ಯ ಬುಧ ಒಂಬತ್ತನೇ ಮನೇಲಿ ಇರೋದ್ರಿಂದ, ಯಾಕಂದರೆ ಎಂಟರ ಅಧಿಪತಿ ಮತ್ತು ಆರರ ಅಧಿಪತಿ ನಿಮಗೆ ಒಂಬತ್ತನೇ ಮನೇಲಿ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ದೊಡ್ಡವ್ರನ್ನ ಯಾರನ್ನಾದ್ರೂ ಕಳ್ಕೊಳ್ಳೋ ಅಂಥ ಒಂದು ಭಯ ಅತಿ ಹೆಚ್ಚಾಗಿರುತ್ತೆ. ಜೊತೆಗೆ ನಿಮ್ಮ ಗೌರ್ಮೆಂಟ್ ಕೆಲಸವನ್ನು ಕಳ್ಕೊಳ್ಳುವಂಥ ಭಯ ಅತಿ ಹೆಚ್ಚಾಗಿರುತ್ತೆ. ಯಾರಾದರೂ ನಿಮ್ಮ ಗೌರ್ಮೆಂಟ್ ಜಾಬ್ ಇರ್ಬೋದು, ಅಥವಾ ನೀವೆಲ್ಲಾದರೂ ಕೆಲಸಕ್ಕೆ ಹೋಗ್ತಾ ಇರ್ಬೋದು, ಕೆಲಸದಲ್ಲಿ ತುಂಬ ಚೆನ್ನಾಗಿರೋದಿರ್ಬೋದು, ಅದು ಯಾವುದೋ ಒಂದು ಡ್ರೈವರ್ ಪೋಸ್ಟ್ ಆದರೂ ಆಗಿರ್ಬೋದು, ಆ ಕೆಲಸವನ್ನು ನೀವು ಅನಾವಶ್ಯಕವಾಗಿ ಕೆಲಸವನ್ನು ಕಳ್ಕೊಳ್ತೀರಾ. ಯಾವುದಾದ್ರೂ ಒಂದು ನೀವು ಒಂದು ಸಣ್ಣ ತಪ್ಪಿಂದ, ಒಂದು ಸಣ್ಣ ಮಾತಿನಿಂದ ಈ ಕೆಲಸವನ್ನು ಕಳ್ಕೊಳ್ಳುವಂಥ ಒಂದು ಚಾನ್ಸಸ್ಸು ಅತಿ ಹೆಚ್ಚಿರುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಮತ್ತು ನೋಡಿ, ಎಂಟರಲ್ಲಿ ಶುಕ್ರ ಕೇತು ಇರೋದ್ರಿಂದ ಸಡನ್ನಾಗಿ ನಿಮಗೆ ನೀವು ದಿಢೀರಾಗಿ ನೀವು ಯಾವುದಾದ್ರೂ ಕೇಳದೇ ಇರೋವಂಥ ಒಂದು ನ್ಯೂಸ್ನ ಕೇಳ್ತಾ ಹೋಗ್ತೀರಾ. ಅಂದರೆ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ನಿಮಗೆ ಆಗಿರ್ಬೋದು, ಕೆಲಸ ಕಳ್ಕೊಳ್ಳೋದಾಗಿರ್ಬೋದು, ನಿಮಗೆ ಗೊತ್ತಿಲ್ಲದೆ ಇರೋಗೆ ನಿಮಗೆ ಯಾವುದಾದ್ರೂ ಒಂದು ಮಿರಾಕಲ್ ನ್ಯೂಸ್ನ ಕೇಳ್ತಾ ಹೋಗ್ತೀರಾ. ಅದನ್ನು ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಳ್ಬೇಕು. ಜೊತೆಗೆ ನಿಮಗೆ 10ನೇ ಮನೇಲಿ ಕುಜ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಕೆಲಸದ ಬದಲಾವಣೆಯಿಂದ ಒಂದು ರೀತಿ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಕುಜನ ಒಂದು ಇದರಿಂದ ನಿಮ್ಮ ಸ್ಪಿರಿಟ್ ಜಾಸ್ತಿ ಇರುತ್ತೆ. ಅಂದರೆ ನಿಮಗೆ ಕೆಲಸ ಕಳ್ಕೊಂಡಿದ್ದ ತಕ್ಷಣ ಇನ್ನೊಂದು ಕಡೆ ಕೆಲಸ ಸಿಕ್ಕೋ ಅಂಥ ಚಾನ್ಸಸ್ ಕೂಡ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವೇನಾದರೂ ಕೆಲಸ ಕೊಡ್ಕೊಂಡ್ರೆ ತಕ್ಷಣ ಇನ್ನೊಂದು ಕೆಲಸಕ್ಕೆ ನೀವು ಯಾವುದಾದ್ರು ಅಪ್ಲಿಕೇಶನ್ ಆಗಿ ಖಂಡಿತ ಕೆಲಸ ಸಿಕ್ಕುತ್ತೆ ಅಂತ ಹೇಳ್ತೀನಿ. ಸೊ ನಿಮಗೆ ರೆಮಿಡಿ ಏನಪ್ಪ ಅಂತಂದರೆ ನೋಡಿ, ನೀವು ಅತಿ ಹೆಚ್ಚು ಮಕರ ರಾಶಿಯವರು ಅತಿ ಹೆಚ್ಚು ಶನಿಯನ್ನು ಆರಾಧಿಸ್ಬೇಕಾಗತ್ತೆ, ಜೊತೆಗೆ ಶುಕ್ರನನ್ನು ಕೂಡ ಆರಾಧಿಸ್ಬೇಕಾಗತ್ತೆ. ಸೂರ್ಯ ನಮಸ್ಕಾರ ಮಾಡೋದು ಮರಿಬೇಡಿ, ಯಾಕಂದರೆ ನಿಮ್ಮ ರಾಶಿಯಾಧಿಪತಿ ಶನಿನೇ ಆಗಿರ್ಬೋದು, ಆದರೆ ಸೂರ್ಯ ಬಂದು ನಿಮಗೆ 9ನೇ ಮನೆಯಲ್ಲಿ ಬುಧನ ಜೊತೆ ಇರೋದ್ರಿಂದ ಕಾನೂನಿನ ಸಮಸ್ಯೆಗೋಸ್ಕರ ನೀವು ಅತಿ ಹೆಚ್ಚು ಸೂರ್ಯನನ್ನು ಆರಾಧಿಸಬೇಕಾಗುತ್ತೆ. ಗೋಧಿಯನ್ನು ನೀವು ದಾನ ಮಾಡಬೇಕಾಗುತ್ತೆ, ಅಥವಾ ಪಕ್ಷಿಗಳಿಗೆ ಗೋಧಿಯನ್ನು ಹಾಕಿದಾಗ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನೀವು ಶನಿಯ ಒಂದು ಸ್ಟೋನು, ಶನಿಯ ಒಂದು ಬ್ರೇಸ್ಲೆಟ್ ಯೂಸ್ ಮಾಡಿದಾಗ ಎಲ್ಲೋ ನಿಮ್ಮ ಕೆಲಸದ ತೊಂದರೆಯಿಂದ ಹೊರಗಡೆ ಬರ್ತೀರಿ ಅಂತ ಹೇಳ್ಬೋದು. ಹಾಗಾಗಿ ಶನಿಯ ಒಂದು ಬ್ರೇಸ್ಲೆಟ್ ಸ್ಟೋನನ್ನು ಖಂಡಿತವಾಗಿ ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ.